ಪ್ರೀತಿಯ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ದಿನಾಂಕ 16 ಜುಲೈ 2024. ಇವತ್ತಿನ ಶುಭೋದಯ ಈ ರೀತಿ ಇದೆ. ತುಂಬ ಜನ ನನ್ನ ಹತ್ರ ದುಃಖದಿಂದ ಹೇಳಿಕೊಳ್ಳೋ ಮಾತೇನಪ್ಪ ಅಂದರೆ, ನನಗೆ ಯಾರು ಇಷ್ಟಪಡಲ್ಲ, ನನ್ನ ಬಳಿ ಯಾರು ಮಾತನಾಡಲ್ಲ, ನನ್ನ ಗೆಳೆತನ ಯಾರು ಬಯಸುವುದಿಲ್ಲ, ನನ್ನನ್ನು ಕಂಡ್ರೆ ತುಂಬ ದೂರ ಹೋಗ್ತಾರೆ ಅಂತೇಳಿ ತುಂಬ ವ್ಯಥೆ ಪಡ್ತಾರೆ. ಅದು ಕಾರಣ ಬೇರೆ ಬೇರೆ ಇರ್ಬೋದು, ಆದರೆ ಈ ರೀತಿ ಇರುವ ವಿಶೇಷ ವ್ಯಕ್ತಿಗಳು ವ್ಯಥೆ ಪಡಬಾರದು, ಖುಷಿ ಪಡಬೇಕು ಎನ್ನುತ್ತೆ ನನ್ನ ಅನುಭವದ ಮಾತು. ಇದು ಹೇಗೆ ಸಾಧ್ಯ ಅಂತೀರಾ? ಹೇಳ್ತೀನಿ ಕೇಳಿ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ಅದೇನಂದ್ರೆ, ಬಿಳಿ ಎಕ್ಕೆ ಹೂವು ತುಂಬಾನೇ ಶ್ರೇಷ್ಠ, ಇದು ತುಂಬಾ ಜನಕ್ಕೆ ಗೊತ್ತು. ಅದರ ಜೊತೆಗೆ ಬಿಲ್ವ ಪತ್ರೆಯೂ ಸಹ ತುಂಬಾನೇ ಶ್ರೇಷ್ಠ. ಹಾಗೆ ಸ್ಮಶಾನ ಮತ್ತು ಭಿಕ್ಷೆ ಬೇಡುವುದು ಇದ್ಯಾರಿಗೂ ಇಷ್ಟವಾಗಲ್ಲ. ಆದರೆ ಇವೆಲ್ಲವೂ ಪರಮಾತ್ಮನಾದ ಈಶ್ವರನಿಗೆ ತುಂಬಾನೇ ಇಷ್ಟ. ಅದಕ್ಕಾಗಿ ನೀವು ಈಶ್ವರನ ಪ್ರತಿರೂಪ ಇದ್ದ ಹಾಗೆ ಎಂದುಕೊಂಡು ಖುಷಿ ಪಡಬೇಕೇ ಹೊರತು ದುಃಖಿಸಬಾರದು. ಏಕೆಂದರೆ ಎಲ್ಲರಿಗಿಂತ ನೀವು ವಿಭಿನ್ನವಾಗಿ ಇದ್ದೇವಲ್ಲ ಎಂದುಕೊಂಡು ಯಾವಾಗಲೂ ಖುಷಿಯಿಂದ ಇರಬೇಕು, ಹೆಮ್ಮೆಯಿಂದ ಇರಬೇಕು. ಹೀಗೆ ಹೇಳುತ್ತೆ ನನ್ನ ಅನುಭವದ ಮಾತು. ಏನಂತೀರ? ಏನು ಇಲ್ಲ ಅಲ್ಲೇ ನೀವು ಸಂತೋಷ ಮತ್ತು ಖುಷಿಯನ್ನು ಹುಡುಕಬೇಕು. ಅದರ ಬದಲು ನೀವು ವ್ಯಥೆ ಪಡಬಾರದು. ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಹಾಗೂ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಪ್ರತಿದಿನ ವಿಭಿನ್ನ ಮತ್ತು ವಿಶೇಷವಾದ ಶುಭೋದಯವನ್ನು ಕೇಳಲು. ಮತ್ತೊಮ್ಮೆ ಧನ್ಯವಾದಗಳು.